ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೋನು ರಾಘು. ನಾವು ಎಲ್ಲೋಗಿದ್ವಿ ಅಂತ ನೋಡ್ತಾ ಇದ್ದೀರಾ? ಹೌದು, ನೀವು ಯಾವಾಗಲೂ ಟ್ರಾವೆಲ್ ವೀಡಿಯೋನೇ ಹಾಕ್ತಾಯಿದ್ದಾರೆ ಅನ್ಕೋಬೋದು. ಅದು ನಾನು ಹೋಗಿದ್ನಲ್ಲ, ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನಾವು ಎಲ್ಲೋಗಿದ್ವಿ ಅಂದರೆ ಮೈಸೂರು ಹತ್ರ ಚಿಕ್ಕಳ್ಳಿ ಅಂತ ಇದ್ದರೆ ಅದ್ರ ಹತ್ರ ಇರೋ ಅಲ್ಲಿರೋ ಶ್ರೀ ಕಲ್ಪವೃಕ್ಷ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿದ್ವಿ. ಅಲ್ಲಿ ಹೋಗಿದ್ದಾಗ ತುಂಬ ಸಂತೋಷ ಆಯಿತು. ಯಾಕಂದರೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ತುಂಬ ಸಲ ಅಂದ್ಕೊಂಡಿದ್ವಿ, ಆದರೆ ಹೋಗೋಕ್ಕಾಗ್ತಾನೇ ಇರಲಿಲ್ಲ. ಬಟ್ ಇಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಯಾರೋ ಹೋಗಿದ್ರು, ಅದ್ರ ವೀಡಿಯೋ ಹಾಕಿದ್ರು, ಅದನ್ನ ನೋಡಿಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ. ಶ್ರೀ ಕಲ್ಪವೃಕ್ಷ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಅಂತ ಇತ್ತು. ತುಂಬ ಚೆನ್ನಾಗಿದೆ. ಹೋಗಿ ದ ರಾಯರ ದರ್ಶನ ಮಾಡ್ಕೊಂಡು ಬರೋರು ಬನ್ನಿ, ಯಾಕಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗ್ತಿದ್ದಂಗೆ ಅಲ್ಲಿಂದ ಕಾಲು ತೊಳ್ಕೊಂಡು ಹೋಗೋಕ್ಕೆ ನೀರು ಎಲ್ಲ ಇದೆ. ನಾವು ಹೋಗೋಷ್ಟ್ರಲ್ಲಿ ಅಲ್ಲೇ ಪೂಜೆ ಸ್ಟಾರ್ಟ್ ಆಗಿತ್ತು. ನೋಡಿ ಯಾವ ರೀತಿ ಪೂಜೆ ಮಾಡ್ತಿದ್ರು ಅಂತ. ಹೋಗ್ತಿದ್ದಂಗೆ ಅಲ್ಲೇನೇ ಹೂವು ಮತ್ತು ತುಳಸಿ ಎಲ್ಲ ಇತ್ತು. ತುಂಬ ಜನ ಸೇರಿದರು, ತುಂಬ ಅಂದರೆ ತುಂಬ ಜನ ಸೇರಿದ್ರು. ಅಲ್ಲೇ ಎಡಗಡೆ ದೇವ್ರ ವಿಗ್ರಹಗಳಿತ್ತು. ಆಮೇಲೆ ನಾವು ಹೋಗೋಷ್ಟ್ರಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು ಅಂದ್ನಲ್ಲ, ನಾವು ಹೋದಾಗ ಏನೋ ಕತೆ ಹೇಳ್ತಾಯಿದ್ರು ರಾಯರ ಬಗ್ಗೆ. ಆಮೇಲೆ ಪೂಜೆ ಎಲ್ಲ ನಡೀತು, ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ನೋಡಿಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ರು ಅಂತ ಹೇಳಿದ್ನಲ್ಲ, ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾವು ಅಲ್ಲಿ ಪೂಜೆ ಮಾಡ್ತಾಯಿರೋದು ಅಷ್ಟು ಸರಿಯಾಗಿ ಕಾಣಿಸಿಲ್ಲ. ಮಂಗಳಾರತಿ ಮಾಡ್ಬೇಕಾದ್ರೆ ತೋರಿಸಿದ್ದೀನಿ ನೋಡಿ, ಅದೇನೇ ಕಾಣಿಸಿರೋದು. ಅದೆಲ್ಲ ಮುಗಿಸ್ಕೊಂಡು ಸುತ್ತ ಬಂದರೆ ಅಲ್ಲೇ ರಾಯರ ಮಠದ ಒಳಗಡೆನೇ ವೆಂಕಟೇಶ್ವರ ಸ್ವಾಮಿಯವರ ದೇವಸ್ಥಾನ ಇದೆ. ಅದನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿ ಮಂಗಳಾರತಿ ತಗೊಂಡು ನೆಕ್ಸ್ಟು ಅಕ್ಷತೆ ಮತ್ತು ತೀರ್ಥ ಕೊಟ್ಟರು. ಅದನ್ನು ತಗೊಂಡು ನಮ್ಮ ಪುಣ್ಯ ಅದೇ ಅಂದ್ಕೊಂಡು ಬಂದ್ವಿ. ಮುಂದೆ ಬಂದರೆ ರಾಯರನ್ನ ನೋಡೋದಕ್ಕೆ ಹತ್ರದಿಂದ ಕ್ಯೂ ಇದೆ. ಎಷ್ಟು ಜನ ಕ್ಯೂ ನಿಂತಿದ್ರು ಅಂದರೆ ಬರೋರು ಬರ್ತಾನೆ ಇದ್ದರು, ಹೋಗೋರು ಹೋಗ್ತಾನೆ ಇದ್ದರು. ತುಂಬ ಜನ ಸೇರಿದರು. ನಾವೂ ಒಂದು ಸಲ ಹೋಗೋಣ, ಕ್ಯೂ ಅಲ್ಲಿ ನೋಡ್ಕೊಂಡು ಬರೋಣ ಅಂತ ನೋಡ್ತಾ ಇದ್ವಿ. ಇಷ್ಟು ಜನ ಇದ್ರಲ್ಲ, ಜನ ಕಮ್ಮಿ ಆಗಲಿ ಆಮೇಲೆ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ವಿ. ಒಟ್ನಲ್ಲಿ ಹೋಗಿದ್ವಿ. ಸುತ್ತ ರಾಯರ ಫೋಟೋಗಳನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನನ. ನೋಡಿ, ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ನಾನು ಹೇಳಿದ್ನಲ್ಲ ದೇವ್ರ ವಿಗ್ರಹಗಳಿದೆ ಅಂತ. ನೋಡಿ, ಈ ರೀತಿ ದೇವ್ರುಗಳ ವಿಗ್ರಹಗಳಿದೆ. ಆಮೇಲೆ ಅಲ್ಲೇನೇ ಪ್ರಸಾದಗಳು ಸಿಗುತ್ತೆ, ರಾಯರ ಫೋಟೋಗಳು ಸಿಗುತ್ತೆ, ರಾಯರದ್ದು ಚಿಕ್ಕ ವಿಗ್ರಹಗಳು ಬರುತ್ತಲ್ಲ ಅದೆಲ್ಲ ಸಿಗುತ್ತೆ. ಆಮೇಲೆ ಅಲ್ಲಿ ಒಂದು ಚಿಕ್ಕ ಪ್ಲೇಟ್ಗಳಿತ್ತು, ದೊಡ್ಡ ಪ್ಲೇಟ್ಗಳಿತ್ತು. ಅದಕ್ಕೆ ಬತ್ತಿ ಥರ ಹಾಕ್ಬಿಟ್ಟು ಪೂಜೆ ಮಾಡೋದಕ್ಕೆ ಅಂತ ಕೊಡ್ತಿದ್ರು. ಅದರಲ್ಲಿ ಎಲ್ಲರೂ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಅದಕ್ಕೆ ಎಷ್ಟು ಅಮೌಂಟು ಅಂತ ನಾವು ಕೇಳೋಕೆ ಹೋಗಲಿಲ್ಲ, ತುಂಬ ರಶ್ ಇತ್ತಲ್ಲ ಅದರಿಂದ. ಅದಾದಮೇಲೆ ಈ ರೀತಿ ದೇವ್ರನ್ನ ನೋಡಿದ್ವಿ. ದೇವರೆಲ್ಲ ನೋಡಿಕೊಂಡು ಬಂದ್ವಿ. ಬರ್ಬೇಕಾದ್ರೆ ಸುತ್ತ ಈ ರೀತಿ ಇದೆ. ನಾನು ಮನ್ ಇದರಲ್ಲಿ ರಾಯರದ್ದು ಫೋಟೋ ಎಲ್ಲ ಹಾಕಿದ್ದಾರೆ, ಅಲಂಕಾರ ಮಾಡಿದ್ದಾರೆ ಅನ್ನಲ್ಲ, ಅದೆಲ್ಲ ತೋರಿಸ್ತೀನಿ ಬನ್ನಿ. ಇದು ಅಲ್ಲಿಟ್ಟಿರೋ ಇದ್ರ ರಾಯರ ಫೋಟೋಗಳು, ವಿಗ್ರಹಗಳು, ಆಮೇಲೆ ದ ಕೈ ಕಟ್ಟೋ ಮಣಿಗಳು, ಕತ್ತಿಗೆ ಹಾಕೊಳ್ಳೋ ಸರ ತವಿಂದ ಹಿಡ್ದು ಎಲ್ಲ ಥರನೂ ಇದೆ. ಆಮೇಲೆ ಕಾರ್ಗೆ ಅಂಟಿಸ್ಕೊಳ್ಳೋದು ಆ ರೀತಿ ಎಲ್ಲ, ಆಟೋ ಅದಕ್ಕೆಲ್ಲ ಅಂಟಿಸ್ಕೋತಾರಲ್ಲ ಆ ರೀತಿ ಇದೆ. ಅಲ್ಲೆಲ್ಲ ಪ್ರಸಾದಗಳು ಕಾಯಿ ಕಟ್ಟಿದ್ರು ಅಲ್ಲಿ ದೇವಸ್ಥಾನಕ್ಕೆ, ಏನು ಅನ್ನೋದು ಮಾತ್ರ ಗೊತ್ತಿಲ್ಲ. ಆಮೇಲೆ ಈ ರೀತಿ ರುದ್ರಾಕ್ಷಿಗಳು ಎಲ್ಲ ಇತ್ತು. ಪ್ರಸಾದಗಳು ಸಿಗುತ್ತಲ್ಲ ರಾಯರ ಮಠದಲ್ಲಿ, ಅದೆಲ್ಲ ಇತ್ತು ಅಲ್ಲಿ. ಅದೆಲ್ಲ ಕಾರ್ಗೆ ಅಂಟಿಸೋದಂತೆ ಮೇಲ್ಗಡೆ ಇಟ್ಟಿರೋದು. ಅದೆಲ್ಲ ಮಾಮೂಲಿ ಇದ್ರ ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡುವಂಥವಿದ್ದು. ನಾನು ಸುತ್ತ ಹೇಳಿದ್ನಲ್ಲ ದೇವ್ರ ಫೋಟೋ ಅಂದರೆ ರಾಯರ ಫೋಟೋಗಳನ್ನ ಇಟ್ಟು ಅಲಂಕಾರ ಮಾಡಿದ್ದಾರೆ ಅಂತ. ನೋಡಿ ಈ ರೀತಿ ಇದ್ದಾರೆ. ಅದನ್ನ ನೋಡ್ತಿದ್ರೆ ಏನು ನೆನಪಾಗ್ತಾಯಿತ್ತು ಅಂತಂದರೆ, ಮಂತ್ರಾಲಯ ವಾಸ ಮಂತ್ರಾಕ್ಷತೆಯ ಅರಸ ಶ್ರೀ ರಾಘವೇಂದ್ರ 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 ಪ್ರಭು ನಾಡು ನೆನಪಾಗ್ತಾಯಿತ್ತು. ನನಗೆ ತುಂಬ ಖುಷಿ ಆಯಿತು. ಏನಕ್ಕಂದರೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕೆ ಆಗಿಲ್ಲ. ಬಟ್ ಇದನ್ನ ನೋಡಿ ಅಲ್ಲಿಗೆ ಹೋದಷ್ಟೇ ಸಂತೋಷ ಆಯಿತು. ಆಮೇಲೆ ಪ್ರಸಾದನೂ ಇತ್ತು ಅಲ್ಲಿ. ಪ್ರಸಾದಕ್ಕೆ ಹೋಗ್ಬೇಕಾದ್ರೆ ಮೇಲ್ಗಡೆ ಸ್ಟೆಪ್ಪಲ್ಲಿ ಈ ರೀತಿ ಹಾಲಿದೆ. ಅಲ್ಲಿ ಕೃಷ್ಣಂದು ವಿಗ್ರಹ ಏನೋ ಇದು ನಿಲ್ಲಿಸಿದ್ದಾರೆ, ಅದನ್ನು ನೆಕ್ಸ್ಟ್ ತೋರಿಸ್ತೀನಿ. ಈಗ ನಾವು ಊಟದ ಹಾಲ್ ಹತ್ರ ಹೋಗೋಣ ಬನ್ನಿ. ಊಟದ ಹಾಲ್ ಹತ್ರ ಹೋಗ್ಬೇಕಾದ್ರೆ ಎಂಟ್ರೆನ್ಸು ಈ ರೀತಿ ತುಳಸಿ ಕಟ್ಟೆದು ರಾಘವೇಂದ್ರ ಸ್ವಾಮಿಗಳದ್ದು ಇದಿತ್ತು. ಅದೆಲ್ಲ ಆದಮೇಲೆ ನೆಕ್ಸ್ಟು ಊಟದ ಹಾಲಲ್ಲಿ ಎಷ್ಟು ಜನ ಸೇರಿದರು, ಎಷ್ಟು ಜನ ಇದ್ದರು ಅಂದರೆ ತುಂಬ ಜನ ಇತ್ತು. ಪ್ರಸಾದನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಏನೇನು ಪ್ರಸಾದ ಕೊಟ್ಟಿದ್ರು ಅಂತ ಮುಂದೆ ತೋರಿಸ್ತೀನಿ ನೋಡಿ. ಎಲ್ಲರೂ ಇದು ಕ್ಯೂ ಸಿಸ್ಟಮಲ್ಲಿತ್ತು. ಅಲ್ಲಿ ಪ್ಲೇಟೆಲ್ಲ ಇಟ್ಟಿರ್ತಾರೆ, ಪ್ಲೇಟ್ ತೊಗೊಂಡೋಗೋದು, ಹಾಕಿಸ್ಕೊಳ್ಳೋದು, ಬರೋದು. ನಾವು ಹೋದಾಗ ಅನ್ನ, ಸಾಂಬಾರು, ಪಾಯಸ ಇದೆಲ್ಲ ಇತ್ತು. ನೆಕ್ಸ್ಟ್ ಹೋದವ್ರಿಗೆ ಬಾತು ಆ ರೀತಿಯೂ ಇತ್ತು. ಆಮೇಲೆ ಮೊಸರನ್ನನೂ ಇತ್ತು. ಬಟ್ ನಾವು ಮೊಸರನ್ನ ಹಾಕಿಸ್ಕೊಂಡಿರಲಿಲ್ಲ. ಆಮೇಲೆ ಊಟ ಎಲ್ಲ ಮುಗಿಸ್ಕೊ ಕೆಳಗಡೆ ಬಂದರೆ ನಾನು ಹೇಳಿದ್ನಲ್ಲ ಈ ರೀತಿ ಚೆನ್ನಾಗಿತ್ತು. ರಾಯರ್ ಒಂದು ಒಂಥರ ತೂಕಾಲಿ ಥರ ಆಡೋ ರೀತಿದು ರಾಯರ ಫೋಟೋ, ಗಣಪತಿ ಫೋಟೋ, ವಿಗ್ರಹ ಫೋಟೋ ಅನ್ನೋದಕ್ಕಿಂತ ಒಂಥರ ವಿಗ್ರಹ ಥರ ಮಾಡಿ ಇಟ್ಟಿದ್ದರು.
ಅದೆಲ್ಲ ನೋಡ್ಕೊಂಡು ಬಂದರೆ ಈ ಕಡೆ ಕೃಷ್ಣಂದು ಇದ್ದಿತ್ತು, ಅದನ್ನು ವಿಗ್ರಹ ಮಾಡಿ ಅದನ್ನು ಚೆನ್ನಾಗಿತ್ತು ಫೋಟೋ ತೊಗೊಳೋದಿಕ್ಕೆ. ಮೋಸ್ಟ್ಲಿ ಇದು ಯಾವುದೋ ಒಂದು ಫಂಕ್ಷನ್ ಹಾಲ್ ಅನಿಸುತ್ತೆ. ಫಂಕ್ಷನ್ ಇಲ್ಲಿ ದೊಡ್ಡ ದೊಡ್ಡ ಅಕಸ್ಮಾತ್ ರಾಯರ ಮಠದಲ್ಲಿ ಏನಾದರೂ ದೊಡ್ಡ ದೊಡ್ಡ ಫಂಕ್ಷನ್ಗಳು ಮಾಡಿದಾಗ ರೂಮ್ಸ್ಗಳು ಫೆಸಿಲಿಟೀಸು ಎಲ್ಲ ಮಾಡೋದಕ್ಕೆ ಈ ರೀತಿ ಇಟ್ಟಿದ್ದಾರೆ ಅಂತ ಅನಿಸುತ್ತೆ. ನನಗೆ ಆ ರೀತಿ ಅನ್ನಿಸ್ತು. ಏನು ಉದ್ದೇಶದಿಂದ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಫುಲ್ ಮೇಲ್ಗಡೆ ಸ್ಟೆಪ್ಪು ಇತ್ತು, ಕೆಳಗಡೆನೂ ಇತ್ತು. ಅದೆಲ್ಲ full rooms facility, washrooms ಫೆಟಿ facilities ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು. ಆಮೇಲೆ ಸುತ್ತ ರಾಯರ ಫೋಟೋಗಳು, ದೇವ್ರ ಫೋಟೋಗಳು, ಎಲ್ಲ ಫೋಟೋಗಳಿಂದನೂ ಫುಲ್ ಸುತ್ತ ಅಲಂಕಾರ ಮಾಡಿದರು. ಏನೋ ಒಂಥರ ಅದು ತುಂಬ ಶಾಂತವಾಗಿತ್ತು. ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ರಾಘವೇಂದ್ರ ಸ್ವಾಮಿಗಳ ಮಠದ ಹೊರಗಡೆಯಿಂದ ನೋಡಿದ್ರೆ ಈ ರೀತಿ ಸುತ್ತ ಈ ರೀತಿ ಇರುತ್ತೆ. ಇದು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿದ್ವಲ್ಲ, ಅವತ್ತಿನ ದಿನದ ವೀಡಿಯೋ ಆಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇದೇ ಥರ ನನ್ನ ವೀಡಿಯೋ ನೋಡ್ತಾ ಇರಿ. ಧನ್ಯವಾದಗಳು.